ವಿಧಾನಸಭೆ ಅಧಿವೇಶನದಲ್ಲಿ ಡಿಕೆ ಶಿವಕುಮಾರ್ ಆರ್ಎಸ್ಎಸ್ ಗೀತೆ ಹಾಡಿದ್ದಕ್ಕೆ ಕಾಂಗ್ರೆಸ್ ಪಾಳಯದಲ್ಲಿ ಅಪಸ್ವರ ಭುಗಿಲೆತ್ತಿದೆ. ಕಾಂಗ್ರೆಸ್ ಹಿರಿಯ ನಾಯಕ ಬಿಕೆ ಹರಿಪ್ರಸಾದ್ ಕೆಪಿಸಿಸಿ ಅಧ್ಯಕ್ಷರಾದವರು ಆರ್ಎಸ್ಎಸ್ ಗೀತೆ ಹಾಡಿದ್ದು ತಪ್ಪು, ಕ್ಷಮೆ ಕೇಳಿ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಸ್ವಪಕ್ಷದವರಿಂದಲೇ ಟೀಕೆಗಳು ಬಂದ ಬಳಿಕ ಬಹಿರಂಗವಾಗಿ ಡಿಸಿಎಂ ಡಿಕೆಶಿ ಕ್ಷಮೆಯಾಚಿಸಿದ್ದಾರೆ. ಈ ವೇಳೆ ನನ್ನ ಇತಿಹಾಸ ಬದ್ಧತೆ ಅನುಮಾನಿಸಿದ್ರೆ ಅವರಷ್ಟು ಮೂರ್ಖರಿಲ್ಲ, ಪಕ್ಷದ ಹಿರಿಯ ನಾಯಕರು ಕೂಡ ನನಗೆ ಅಡ್ವೈಸ್ ಮಾಡಿದ್ದಾರೆ, ನಾನು ಯಾರಿಂದಲೂ ಪಾಠ ಹೇಳಿಸಿಕೊಳ್ಳುವ ಅಗತ್ಯವಿಲ್ಲ ಅಂತ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತ ಹರಿಪ್ರಸಾದ್ ನೇರವಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಮಾತಿನ ಮೂಲಕವೇ ಐದು ಪಂಚ್ಗಳನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನು ನಾವು ಡಿ ಕೆ ಶಿವಕುಮಾರ್ ಕಟ್ಟಿದ್ದಲ್ಲ, ಇದನ್ನ ಮುಂದೆಯೂ ಕಾಪಾಡುವಂತೆ ನಮಗೆ ಯಾರೋ ಕೊಟ್ಟಿದ್ದಾರೆ. ನಮಗೆ ಕಾಪಾಡುವ ಶಕ್ತಿ ಇದ್ದರೆ ಕಾಪಾಡಬೇಕು, ಇಲ್ಲವಾದ್ರೆ ಮುಂದೆ ಬರುವ ಪೀಳಿಗೆಗೆ ಕೊಟ್ಟು ಹೋಗಬೇಕು. ಯಾರು ಕೂಡ ಐನೂರು ವರ್ಷ ಬದುಕೋದಿಲ್ಲ. ನಂಬರ್ ಟು, ಕೊಲೆಗಾರ ಸಂಘಟನೆಗಳ ಪ್ರಾರ್ಥನೆಯೇ ತಪ್ಪು. ಮಹಾತ್ಮ ಗಾಂಧಿ ಅಂತೋರೆ ಪಕ್ಷವನ್ನ ಕಟ್ಟಿ ಈ ದೇಶವನ್ನ ಕೊಟ್ಟು ಅವರನ್ನೇ ಕೊಲೆ ಮಾಡಿರುವಂತ ಘಟನೆಗಳ ಪ್ರಾರ್ಥನೆಗಳನ್ನ ಹೇಳೋದು ತಪ್ಪು ಅಂತ ನಾನು ಹೇಳಿದ್ದು. ವೈಯಕ್ತಿಕವಾಗಿ ಅವರ ಬಗ್ಗೆ ವಿರೋಧ ಏನಿಲ್ಲ, ಅಧ್ಯಕ್ಷರಾಗಿ ಅವರು ಹೇಳಬಾರದು, ಉಪಮುಖ್ಯಮಂತ್ರಿಯಾಗಿ ಹೇಳೋದಕ್ಕೆ ಅಭ್ಯಂತರವಿಲ್ಲ. ನಂಬರ್ ಮೂರು, ಕಾಂಗ್ರೆಸ್ ಅಧ್ಯಕ್ಷರಾದವರಿಗೆ ಆರ್ಎಸ್ಎಸ್ ಪ್ರಾರ್ಥನೆ ಬೇಕಾಗಿರ್ಲಿಲ್ಲ. ಕಾಂಗ್ರೆಸ್ ಅಧ್ಯಕ್ಷರಾದ ಮೇಲೆ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿರುವಂತ ಆರ್ಎಸ್ಎಸ್, ಸಂವಿಧಾನದ ವಿರುದ್ಧ ಇರುವಂತ ಆರ್ಎಸ್ಎಸ್, ತ್ರಿವರ್ಣ ಧ್ವಜದ ವಿರುದ್ಧ ಇರುವಂತ ಆರ್ಎಸ್ಎಸ್ ಇವರ ಪ್ರಾರ್ಥನೆ ಮಾಡೋದು ಬೇಕಾಗಿರ್ಲಿಲ್ಲ. ನಂಬರ್ ನಾಲ್ಕು, ಕಾಂಗ್ರೆಸ್ ಇವರದಲ್ಲ, ಸಿದ್ಧಾಂತ ಇರುವ ಪಕ್ಷ. ಕಾಂಗ್ರೆಸ್ ಪದಾಧಿಕಾರಿಗಳು, ಎಂಎಲ್ಎಗಳು, ಎಂಎಲ್ಸಿಗಳು, ಎಂಪಿಗಳು ಇವರದ್ದೇ ಅಲ್ಲ. ಈ ದೇಶದಲ್ಲಿ ನಲವತ್ತರಿಂದ ಅರವತ್ತು ಪರ್ಸೆಂಟ್ ಜನರು ಸಪೋರ್ಟ್ ಮಾಡಿರುವ ಪಕ್ಷ ಇದು, ಸಿದ್ಧಾಂತ ಇರುವ ಪಕ್ಷ. ಆಗೆಲ್ಲ ಹೇಳೋಕೆ ಸಾಧ್ಯವಿಲ್ಲ, ಆಗಿರೋದು ತಪ್ಪು ಅಂತ ಅನ್ಸಿದ್ರೆ ಬಹಳ ಸಂತೋಷ, ಕಾಂಗ್ರೆಸ್ಸಿಗನಾಗಿ ಇದನ್ನ ಒಪ್ಪಿಕೊಳ್ತೇನೆ. ನಂಬರ್ ಐದು, ಕಾಂಗ್ರೆಸ್ ಸಿದ್ಧಾಂತದ ವಿಚಾರದಲ್ಲಿ ರಾಜಿ ಇಲ್ಲ. ನಾನೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರುವಂತವನು, ಕಾರ್ಯಕಾರಿ ಸಮಿತಿಯಲ್ಲಿ ಇರುವಂತವನು, ನನ್ನ ಮೇಲೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಅಂತ ಬಂದ್ರೆ ಯಾರ ಜೊತೆಯೂ ನಾನು ರಾಜಿ ಆಗೋನಲ್ಲ. ನನಗೂ ಸಹ ಪಕ್ಷದಲ್ಲಿ ಐವತ್ತು ವರ್ಷ ಆಯ್ತು, ತಪ್ಪು ಅನ್ಸಿದ್ರೆ ತಪ್ಪು ಅಂತೀನಿ, ಸರಿ ಅನ್ಸಿದ್ರೆ ಸರಿ ಅಂತೀನಿ. ಸೈದ್ಧಾಂತಿಕವಾಗಿ ಪಕ್ಷದಲ್ಲಿ ಇರೋನು, ಬಾಕಿ ಯಾವುದೇ ವಿಚಾರದಲ್ಲೂ ಇಲ್ಲ. ನಾನು ಆರ್ ಎಸ್ ಎಸ್ ನ ನಿರಂತರವಾಗಿ ವಿರೋಧ ಮಾಡಿಕೊಂಡು ಬಂದವನು, ನಾನು ಹೇಳೋದನ್ನ ಹೇಳಿ ಆಯ್ತು. ಹೀಗಂತ ಡಿಕೆಶಿಗೆ ಬಿಕೆ ಹರಿಪ್ರಸಾದ್ ನೇರವಾಗಿ ಗುಡುಗಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.